ಕರ್ನಾಟಕ ಗೋಡಂಬಿ ತಯಾರಕರ ಸಂಘ ಕೆಸಿಎಂಎ ವತಿರ್ದು Doctor T M A Pai convention centre ಆಟಣೆ ಮಲ್ತಿನ ಕಾಜು ಶತಮಾನೋತ್ಸವ ಸಮ್ಮೇಳನ ಎರಡ್ ಸಾವಿರದ ಇರುತ್ತೈನು ಶುಕ್ರವಾರ ಉದಿಪನ ಆಂಡ್. ಪೇಜಾವರ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಲು ಸಮ್ಮೇಳನ ಉದಿಪನ ಮಲ್ತೇರು.
ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ.
ಪೇಜಾವರ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಲು ಪಾತಿರೊಂದು ಮಲ್ಲ ಸಂಖ್ಯೆಡು ಪೊಂಜೋಕ್ಲು ಕೊರಂಡು ಉದ್ಯಮದ ಮೂಲಕ ಆರೋಗ್ಯಕರವಾಯಿನ ಬದುಕನ್ನು ಕಟ್ಟೊಂದುಲ್ಲೆರು. ಈ ಉದ್ಯಮ ನಾಡದ ಬದುಕಿಗೆ ಆಧಾರ ಆವಡ ಪಂಡದು ಆಶೀರ್ವಚನದ ಪಾತೆರ ಪಂಡೇರು.
ಐನೂರು ವರ್ಷದ ಕೆಳಗೆ ಯಾವುದೋ ವಿದೇಶದಿಂದ ಬಂದಂತಹ ಒಂದು ಬೀಜ ಇವತ್ತು ನಮ್ಮ ಕರ್ನಾಟಕದ ವಿಶೇಷ ಒಂದು ಬೀಜವಾಗಿ ಇಲ್ಲಿ ನಾವು ಬೆಳೆದು ಹಲವಾರು ಪರದೇಶಗಳಿಗೆ ನಾವು ರಫ್ತು ಮಾಡ್ತಾ ಇದ್ದೇವೆ ಅಂತಂದ್ರೆ ಇಲ್ಲಿನ ಆ ಕೃಷಿಕರ ಸಾಧನೆ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಸ್ಮರಿಸಿಕೊಳ್ಳಬೇಕು. ನೂರು ವರ್ಷಗಳ ಈ ಸಾಧನೆ ಸಣ್ಣದ್ದಲ್ಲ. ಒಂದು ಕಾಲಕ್ಕೆ ನಮ್ಮಲ್ಲಿ ಮನೆ ಮನೆಯಲ್ಲಿ ಹೆಂಗಸರಿಗೆ ಬದುಕಿನ ಉದ್ಯೋಗ ಅಂತಂದ್ರೆ ಕೃಷಿಯನ್ನು ಬಿಟ್ಟ ಬಳಿಕ ಬೀಡಿ ಉದ್ಯಮ ಇತ್ತು. ಆದರೆ ಅದರಿಂದ ಆರೋಗ್ಯಕ್ಕೆ, ಇದು ಆರೋಗ್ಯಕ್ಕೆ ಹಾನಿಕರ ಅಂತ ಲೇಬಲ್ ಹಚ್ಚಿರ್ತೇವೆ. ಆದರೆ ಇವತ್ತು ಮನೆ ಮನೆಯಲ್ಲಿ ಅನೇಕರಿಗೆ, ವಿಶೇಷವಾಗಿ ಹೆಂಗಳೆಯರಿಗೆ ಬದುಕಿಗೆ ಆಧಾರವಾಗಿರುವಂತಹದ್ದು ಈ ಗೋಡಂಬಿ ಉದ್ಯಮ. ಇದು ಯಾರ ಆರೋಗ್ಯಕ್ಕೂ ಹಾನಿಕರ ಅಲ್ಲ, ಆರೋಗ್ಯಕ್ಕೆ ಇನ್ನಷ್ಟು ಪುಷ್ಟಿಕರವಾಗಿರುವಂತಹದ್ದು. ಒಂದು ಕಾಲಕ್ಕೆ ಯಾವುದೇ ಸಭೆ ಸಮಾರಂಭಗಳಿಗೆ ಹೋದರೆ ಅಲ್ಲಿ ಬಂದವರನ್ನು ಗೌರವಿಸಲಿಕ್ಕೆ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ ಅಡಿಕೆ ಇಡ್ತಾ ಇದ್ರೆ, ಇವತ್ತು ಯಾವುದೇ ಸಭೆ ಸಮಾರಂಭಗಳಿಗೆ ಹೋದರೆ ಅಲ್ಲಿ ಒಂದು ತಟ್ಟೆಯಲ್ಲಿ ನಾಲ್ಕು ಹುರಿದ ಗೋಡಂಬಿಗಳನ್ನು ಇಡುವಂತಹ, ಇಟ್ಟು ಅತಿಥಿಗಳನ್ನು ಗೌರವಿಸುವಂತಹ ಪದ್ಧತಿಯಷ್ಟು ಇದು ಬೆಳೆದಿದೆ ಅಂತಂದ್ರೆ ಆ ಗೋಡಂಬಿ ಉದ್ಯಮಕ್ಕೆ ಸಮಾಜ ಕೊಟ್ಟಿರುವ ಗೌರವವನ್ನು ನಾವು ಗುರುತಿಸಬೇಕು.
ದೇಶಡ್ ಗೋಡಂಬಿ ಉದ್ಯಮ ಯಾಂತ್ರೀಕರಣದ ಕೊರತೆಯನ್ನು ಎದುರಿಸಾವೊಂದುಂಡು. ವಿಯೆಟ್ನಾಂ ಎನ್ಪತ್ತೈದು ಶೇಕಡದಾತ್ ಯಾಂತ್ರೀಕರಣ ವ್ಯವಸ್ಥೆಯನ್ನು ಪಡೆದಿತ್ತದು ಸಂಸ್ಕರಣೆ ಕಾರ್ಯನು ಸುಲಭ ಮಲ್ತದಂಡು. ನಮ್ಮ ನಮ್ಮ ತಂತ್ರಜ್ಞಾನನ ಸುಧಾರಿಸಾದು ಉದ್ಯಮದ ಭವಿಷ್ಯಗಾದ ಯಾಂತ್ರೀಕರಣದ ಕೊರತೆಯನ್ನು ನಿವಾರಿಸಾವನಿ ಅಗತ್ಯ ಪಂಡದು ಕೇಂದ್ರ ಸೂಕ್ಷ್ಮ ಸಣ್ಣ ಬೊಕ್ಕ ಮಧ್ಯಮ ಉದ್ಯಮಲು ಅಂಚನೆ ಕಾರ್ಮಿಕ ಉದ್ಯೋಗ ರಾಜ್ಯ ಸಚಿವರು ಶೋಭಾ ಕರಂದ್ಲಾಜೆ ತೆರಿಪಾಯರು.
ಮಾಡ್ಕೋಬೇಕು. ಪಕ್ಕದ ರಾಜ್ಯದಲ್ಲೂ ದೇಶದಲ್ಲೂ ಎಲ್ಲೂ ಸಿಗ್ತಾ ಇಲ್ಲ. ಮ್ಯಾಕ್ಸಿಮಮ್ ನಮ್ಮ ಜನ ನೀವು ಇಂಪೋರ್ಟ್ ಮಾಡ್ತಾ ಇರುವಂಥದ್ದು ಆಫ್ರಿಕನ್ ಕಂಟ್ರೀಸಿಂದ. ಅದಕ್ಕಾಗಿ ಇವತ್ತು ಒಂದು ನಾವು ಯೋಚನೆ ಮಾಡಬೇಕಾಗಿರೋದು ನಮ್ಮ ಇಂಪೋರ್ಟ್ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಕ್ಕೆ. ಸಹಜವಾಗಿ ಇವತ್ತು ಎಡಿಬಲ್ ಆಯಿಲಲ್ಲಿ ನಾವು ಆತ್ಮನಿರ್ಭರ್ ಇಲ್ಲ, ಸೆಲ್ಫ್ ಸಫಿಷಿಯೆಂಟ್ ಇಲ್ಲ ಅಂದರೆ ನಾವು ಪಾಮೋಲಿನನ್ನು ಖರೀದಿ ಮಾಡಲೇಬೇಕು. That's necessary. ಎಲ್ಲಿಂದ ತರ್ತೀವಿ? ಮಲೇಷ್ಯಾ, ಇಂಡೋನೇಷ್ಯಾದಿಂದ ತರ್ತೀವಿ. ಆದರೆ ಅದು ನಾವು ಸೆಲ್ಫ್ ಸಫಿಷಿಯೆಂಟ್ ಆಗೋ ತನಕ ಏನಾದರೂ ಪ್ಲ್ಯಾನಿಂಗ್ ಬೇಕು. ಹಾಗೆಯೇ ಕ್ಯಾಶು ನಟ್ಟಲ್ಲಿ ಕೂಡ ನಾವು ಸೆಲ್ಫ್ ಸಫಿಷಿಯೆಂಟ್ ಆಗುವ ತನಕ ಪ್ಲ್ಯಾನಿಂಗ್ ಮಾಡಬೇಕಾಗಿದೆ. ಈ ದೃಷ್ಟಿಯಿಂದ ಇದರ ಫಾಸ್ಟ್ ಇಂಪೋರ್ಟಿಗೆ, ಶಿಪ್ಮೆಂಟ್ನಿನ ಫಾಸ್ಟ್ ಮೂಮೆಂಟಿಗೆ ಇವತ್ತು ಭಾರತ ಸರ್ಕಾರ ಖಂಡಿತ ಯೋಚನೆ ಮಾಡಬೇಕು. ತುಂಬ ಸಾರಿ ನೀವು ಭೇಟಿ ಆಗಿದ್ದೀರಿ. Many times you met many ministers like commerce minister, finance minister, many ministers you met. But for a long run ಇಷ್ಟೊಂದು ದೊಡ್ಡ ಪ್ರಮಾಣದ ಕೆಲಸಗಾರರು ಮತ್ತು ಟ್ರೇಡರ್ಸ್ ಇದರಲ್ಲಿ ಡಿಪೆಂಡ್ ಇರುವಂಥ ಕಾರಣಕ್ಕಾಗಿ ಖಂಡಿತವಾಗಿ ನಿಮ್ಮ ಜೊತೆ ಭಾರತ ಸರ್ಕಾರ ನಿಲ್ಲುತ್ತೆ. ಎಲ್ಲ ಎರಡು ಮೂರು ವಿಚಾರದಲ್ಲಿ I am minister M O S for M S M E.
ಅಂತಾರಾಷ್ಟ್ರೀಯ ನಟ್ ಕೌನ್ಸಿಲ್ ಅಧ್ಯಕ್ಷರು ಅಶೋಕ್ ಕೃಷ್ಣನ್, ಇಟಿಜಿ ಗ್ರೂಪ್ ಕಾರ್ಯನಿರ್ವಾಹಕ ನಿರ್ದೇಶಕರು ವಾಸುದೇವ ಬಾರ್ಕೂರು, ಓಲಂ ಇಂಟರ್ ನ್ಯಾಷನಲ್ದ ಮಾಜಿ ಉಪಾಧ್ಯಕ್ಷರು ರೆಬೆ ಗೌಡ್ರಿಯನ್, ಉಡುಪಿ ಚಿಕ್ಕಮಗಳೂರು ಸಂಸದರು ಕೋಟ ಶ್ರೀನಿವಾಸ್ ಪೂಜಾರಿ, ಶಾಸಕರು ಡಿ ವೇದವ್ಯಾಸ್ ಕಾಮತ್, ಭಾಗೀರಥಿ ಮುರುಳ್ಯ, ಕಿರಣ್ ಕುಮಾರ್ ಕೋಡ್ಕೆ, ಕೆಸಿಎಂಎ ಅಧ್ಯಕ್ಷರು ಎ ಕೆ ರಾವ್, ಎಐಸಿಎ ಅಧ್ಯಕ್ಷರು ಬೋಳಾರ್ ರಾಹುಲ್ ಕಾಮತ್, ಕಾಜು ಶತಮಾನೋತ್ಸವ ಸಮ್ಮೇಳನದ ಸಂಯೋಜಕರು ಕಲ್ಬಾವಿ ಪ್ರಕಾಶ್ ರಾವ್, ಕೆಸಿಎಂಎ ಉಪಾಧ್ಯಕ್ಷರು ತುಕಾರಾಂ ಪ್ರಭು, ಖಜಾಂಚಿ ಗಣೇಶ್ ಕಾಮತ್, ಕಾರ್ಯದರ್ಶಿ ಅಮಿತ್ ಪೈ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಶ್ವೇತಾ ಕಾಮತ್ ಪ್ರಾರ್ಥನೆ ಪಂಡೇರು.